ಜ್ಯೋತಿಷ್ಯ ಪ್ರಕಾರ ಜನರು ಹುಟ್ಟಿದ ದಿನ, ತಿಂಗಳು ಮತ್ತು ಸಮಯದ ಆಧಾರದ ಮೇಲೆ 12 ರಾಶಿಗಳಲ್ಲಿ ಒಬ್ಬರಾಗಿ ವಿಂಗಡಿಸಲಾಗುತ್ತಾರೆ. ಪ್ರತಿ ರಾಶಿಗೂ ತನ್ನದೇ ಆದ ವಿಶೇಷ ಗುಣ, ಸ್ವಭಾವ, ಚಿಂತನೆ ಮತ್ತು ನಡವಳಿಕೆಯ ಲಕ್ಷಣಗಳು ಇರುತ್ತವೆ. ನೋಡೋಣ ರಾಶಿಗನುಗುಣವಾಗಿ ವ್ಯಕ್ತಿಗಳ ಸ್ವಭಾವ ಹೇಗಿರುತ್ತದೆ ಎಂಬುದನ್ನು. ಮೇಷರಾಶಿ. ಮೇಷರಾಶಿಯವರು ಧೈರ್ಯಶಾಲಿಗಳು, ಆತ್ಮವಿಶ್ವಾಸಿಗಳಾಗಿರುತ್ತಾರೆ. ಹೊಸ ಕೆಲಸಗಳನ್ನು ಪ್ರಾರಂಭಿಸಲು ಸದಾ ಸಿದ್ಧರಾಗಿರುತ್ತಾರೆ. ಸ್ವಲ್ಪ ಉಗ್ರ ಸ್ವಭಾವವೂ ಇರುತ್ತದೆ, ಆದರೆ ಹೃದಯಾಳದಲ್ಲಿ ನಿಷ್ಠೆ ಮತ್ತು ಪ್ರಾಮಾಣಿಕತೆ ತುಂಬಿರುತ್ತದೆ. ವೃಷಭ ರಾಶಿ. ವೃಷಭ ರಾಶಿಯವರು ಶಾಂತ, ಸ್ಥಿರ ಹಾಗೂ ಸಹನಶೀಲರು. ಐಶ್ವರ್ಯ, ಸೌಂದರ್ಯ ಮತ್ತು ಆಸ್ತಿಗೆ ಪ್ರಾಮುಖ್ಯತೆ ನೀಡುತ್ತಾರೆ. ಒಂದಾನೊಂದು ಸಲ ಹಠಮಾರಿ ಸ್ವಭಾವವೂ ತೋರುತ್ತಾರೆ. ಮಿಥುನ ರಾಶಿ. ಮಿಥುನ ರಾಶಿಯವರು ಮಾತನಾಡುವಲ್ಲಿ ನಿಪುಣರು, ಬುದ್ಧಿವಂತರು, ಚುರುಕಾದವರು ಹಾಗೂ ಹೊಸ ವಿಷಯಗಳನ್ನು ಕಲಿಯಲು ಆಸಕ್ತರು. ಆದರೆ ಕೆಲವೊಮ್ಮೆ ನಿರ್ಧಾರಾತ್ಮಕತೆಯ ಕೊರತೆ ಕಾಣಬಹುದು. ಕಟಕ ರಾಶಿ. ಕಟಕ ರಾಶಿಯವರು ಭಾವನಾತ್ಮಕರು, ಕುಟುಂಬ ಪ್ರಿಯರು. ಪ್ರೀತಿ, ಕಾಳಜಿ ಮತ್ತು ಸಹಾನುಭೂತಿ ಇವರ ಮೂಲ ಗುಣಗಳು. ತಮ್ಮವರಿಗಾಗಿ ಯಾವುದನ್ನಾದರೂ ತ್ಯಾಗ ಮಾಡಲು ಸಿದ್ಧರಾಗಿರುತ್ತಾರೆ. ಸಿಂಹರಾಶಿ. ಸಿಂಹರಾಶಿಯವರು ಆತ್ಮಗೌರವದ ಪ್ರತೀಕ, ನಾಯಕರಾಗುವ ಗುಣ ಇರುತ್ತದೆ. ಇವರು ಬಲಿಷ್ಠ, ಧೈರ್ಯಶಾಲಿ ಹಾಗೂ ಮೆಚ್ಚುಗೆಯನ್ನು ಬಯಸುವ ಸ್ವಭಾವದವರು. ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಶುದ್ಧತೆಯನ್ನು ಪ್ರೀತಿಸುವವರು. ವಿಶ್ಲೇಷಣಾತ್ಮಕ ಮನಸ್ಸು ಹಾಗೂ ನಿಖರತೆಯ ಗುಣ ಇರುವಲ್ಲಿ ಹೆಚ್ಚು. ಇವರು ಕಾರ್ಯನಿಷ್ಠರು, ಆದರೆ ಸ್ವಲ್ಪ ಚಿಂತನಾಶೀಲರಾಗಿರುತ್ತಾರೆ. ತುಲಾರಾಶಿ. ತುಲಾರಾಶಿಯವರು ಸಮತೋಲನದ ಪ್ರತಿ. ನ್ಯಾಯ, ಶಾಂತಿ ಮತ್ತು ಸೌಂದರ್ಯ ಇವರಿಗೆ ಮುಖ್ಯ. ಇವರು ಸ್ನೇಹಪರರು, ಆದರೆ ನಿರ್ಧಾರ ತೆಗೆದುಕೊಳ್ಳುವುದರಲ್ಲಿ ಕೆಲವೊಮ್ಮೆ ಸಮಯ ತೆಗೆದುಕೊಳ್ಳುತ್ತಾರೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ರಹಸ್ಯಮಯರು, ಆಳವಾದ ಚಿಂತಕರು. ಭಾವನೆಗಳು ಗಾಢವಾಗಿರುತ್ತವೆ. ನಿಷ್ಠೆಯ ಇವರಲ್ಲಿ ಉನ್ನತ ಮಟ್ಟದ್ದು, ಆದರೆ ಕೋಪ ಬಂದರೆ ತೀವ್ರವಾಗಿರಬಹುದು. ಧನು ರಾಶಿ. ಧನು ರಾಶಿಯವರು ಸ್ವತಂತ್ರತೆಯನ್ನು ಪ್ರೀತಿಸುವವರು, ಸಾಹಸಪ್ರಿಯರು, ಜ್ಞಾನಾಸಕ್ತರು ಹಾಗೂ ನಗುವಿನ ಮನಸ್ಥಿತಿ ಹೊಂದಿರುತ್ತಾರೆ. ಇವರು ನೇರವಾಗಿ ಮಾತನಾಡುತ್ತಾರೆ. ಮಕರ ರಾಶಿ. ಮಕರ ರಾಶಿಯವರು ಪರಿಶ್ರಮಶೀಲರು, ಗುರಿನಿಷ್ಠರು, ಜೀವನದಲ್ಲಿ ಯಶಸ್ಸು ಸಾಧಿಸಲು ಶ್ರಮಿಸುತ್ತಾರೆ. ಇವರು ಸಂಯಮಿಗಳು ಹಾಗೂ ಜವಾಬ್ದಾರಿಯುತರು. ಕುಂಭರಾಶಿ. ಕುಂಭರಾಶಿಯವರು ಹೊಸ ಆಲೋಚನೆಗಳವರಾಗಿರುತ್ತಾರೆ. ಸ್ವತಂತ್ರ ಮನಸ್ಸು ಹಾಗೂ ಸಾಮಾಜಿಕ ಚಿಂತನೆ ಇವರ ವಿಶಿಷ್ಟ ಲಕ್ಷಣ. ಇವರು ಸ್ನೇಹವನ್ನು ಮೌಲ್ಯ ಮಾಡುತ್ತಾರೆ.
ಮೀನರಾಶಿ. ಮೀನರಾಶಿಯವರು ಕನಸುಗಳ ಲೋಕದಲ್ಲಿ ಜೀವಿಸುವವರು. ಭಾವನಾತ್ಮಕ, ಕಲಾತ್ಮಕ ಹಾಗೂ ದಯಾಸಂಪನ್ನರು. ಇವರು ಇತರರ ನೋವನ್ನು ಅರ್ಥ ಮಾಡಿಕೊಳ್ಳುವ ಸಹಾನುಭೂತಿವಂತರಾಗಿರುತ್ತಾರೆ. ಪ್ರತಿ ರಾಶಿಗೂ ತನ್ನದೇ ಆದ ವಿಶಿಷ್ಟ ಶಕ್ತಿ ಮತ್ತು ದೌರ್ಬಲ್ಯಗಳಿವೆ. ಈ ಗುಣಗಳನ್ನು ಅರಿತುಕೊಳ್ಳುವುದರಿಂದ ನಮ್ಮ ಸ್ವಭಾವವನ್ನು ಸುಧಾರಿಸಿ ಜೀವನದಲ್ಲಿ ಸಮತೋಲನ ಮತ್ತು ಶಾಂತಿಯನ್ನು ಸಾಧಿಸಬಹುದು. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ Infirmative kannada 222 ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.